ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಹಮ್ ಸಬ್.
ಕಾಯಂ ಮಾಡಬಹುದು. ಈ ಯೋಜನೆಯ ಕೆಲಸ ಮಾಡುವ 1 ಕೋಟಿ ನೌಕರರಿಗೆ ಕನಿಷ್ಠ ವೇತನ ಕೊಡಲು ಸಾಧ್ಯವಾಗುತ್ತದೆ. ಬಡವರ ಮತ್ತು ಜನಸಾಮಾನ್ಯರ ಮೇಲೆ ತೆರಿಗೆ ಹಾಕುವ ಸರ್ಕಾರ ಶ್ರೀಮಂತರ ಮೇಲೆ ತೆರಿಗೆ ಹಾಕಲಿ. ಒಂದು ಮಹಿಳೆಯರ ಬಗ್ಗೆ ಮಾತನಾಡುವ ಕೇಂದ್ರ ಪ್ರಭುತ್ವದ ಅಂಗನವಾಡಿ ನೌಕರರನ್ನು 4500, ಸಹಾಯಕಿಗೆ 2250 ರೂಪಾಯಿ, ಬಿಸಿ ಊಟದವರಿಗೆ 600, ಅಂಗನವಾಡಿ ಸಹಾಯಕರ ಕಾರ್ಯ ಆಶಾ ವರ್ಕರಿಗೆ 2000 ರೂಪಾಯಿ ಕೊಟ್ಟು ದುಡಿಸಿಕೊಳ್ಳುವ ಸಾಮಾಜಿಕ ನ್ಯಾಯವೇ? 2018ರಿಂದ ಈ ನೌಕರರಿಗೆ 1 ರೂಪಾಯಿ ಕೂಡ ಹೆಚ್ಚಳ ಮಾಡದೆ ಚುನಾವಣೆಗಳು ಮಾತೃವಂದನಾ, ಪೋಷಣ್ ಟ್ರ್ಯಾಕರ್, ಸರ್ವೆ, ಗೃಹಲಕ್ಷ್ಮಿ ಮುಂತಾದ ಕೆಲಸಗಳನ್ನು ಹೇರಿ ಮಹಿಳೆಯರನ್ನು ಹಿಪ್ಪಿ ಹಿಂಡುತ್ತಿದ್ದಾರೆ. ಗೌರವಧನ ಎಂಬ ಪಟ್ಟಕಟ್ಟಿ ಎಲ್ಲಾ ಸವಲತ್ತುಗಳಿಗೆ ವಂಚಿತ ಮಾಡುತ್ತಿರುವುದು ಧರ್ಮವೇ? 5 ಮಿಲಿಟರಿ ಆರ್ಥಿಕತೆಯನ್ನು ಸಾಧಿಸಲು ಹೊರಟಿರುವ ಭಾರತದ ಹಸಿವಿನ ಸೂಚಕದಲ್ಲಿ 111ನೇ ಸ್ಥಾನ ಏಕೆ? 100ಕ್ಕೆ 50ರಷ್ಟು ಗರ್ಭಿಣಿ ಬಾಣಂತಿಯರ ರಕ್ತಹೀನತೆ ಏಕೆ? ಇದಾಗ ಈ 5 ವರ್ಷಗಳ ಸಾಯುತ್ತಿರುವುದು ಏಕೆ 5 ವರ್ಷದ ಮಕ್ಕಳು? ಸರ್ಕಾರ ಈ ಕೂಡಲೇ ಈ ಎಲ್ಲಾ ವಿಷಯಗಳನ್ನು ಗಂಭೀರವಾಗಿ ತೆಗೆದುಕೊಂಡು ಜನಸಾಮಾನ್ಯರಿಗೆ ಮತ್ತು ನೌಕರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು 16ನೇ ಫೆಬ್ರವರಿ ಇಂದು ಮನವಿ ಪತ್ರ ಮುಖಾಂತರ ತಮ್ಮಲ್ಲಿ ವಿನಂತಿಸುತ್ತೇನೆ.
CITU ನಾನು ಬೀದರ್ ತಾಲೂಕಾ ಅಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಇವತ್ತು ಇಡೀ ಭಾರತ ದೇಶಾದ್ಯಂತ ಇದು ಹೋರಾಟದ. ಯಾಕಂದ್ರೆ ಕೇಂದ್ರ ಸರ್ಕಾರ ನಮಗ 5 ವರ್ಷದಿಂದ 1 ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ. ಮತ್ತ ಅದೇ ರೀತಿ ನಮಗ ನಾಲ್ಕ್ ನಾಲ್ಕು ತಿಂಗಳು ಅದ್ರ ಪಗಾರ ಆಗ್ಲತ್ತಿಲ್ಲ, ಮತ್ತ್ ಒಳ್ಳೆ ಗುಣಮಟ್ಟದ ಆಹಾರ ಸರಬರಾಜು ಆಗ್ಲತ್ತಿಲ್ಲ. ಯಾಕಂದ್ರ 100ಕ್ಕ 80 ಮಂದಿ ನಮ್ಗ ಇದ್ರೊಳಗ ಅಂಗನವಾಡಿ ಟೀಚರ್ ಆಗ್ಲಿ ಹೆಲ್ಪರ್ ಆಗ್ಲಿ ಎಲ್ಲಾ ವಿಧವೆಯರ. ಅವ್ರ ಮನೆ ಹೆಂಗ್ ನಡ್ಸ್ಬೇಕು? ಎಲ್ಲ ರೇಟ್ಗಳು ಗಗನಕ್ಕೆ ಹೋಗಿವೆ, ಅಕ್ಕಿ, ಬೇಳೆ, ಜೋಳ. ಅದರಲ್ಲಿ ಮಕ್ಕಳಿಗೆ ಶಾಲೆಗೆ ಹೆಂಗ್ ಕಳಿಸ್ಬೇಕು, ಫೀಸ್ ಹೆಂಗ್ ಕಟ್ಬೇಕು, ಅವ್ರ ಜೀವನ ಹೆಂಗ್ ನಡ್ಸ್ಬೇಕು? ನಾಲ್ಕ್ ನಾಲ್ಕು ತಿಂಗಳು ಪಗಾರ ಇಲ್ಲ ಅಂದ್ರೆ ಅವ್ರು ಹೆಂಗ್ ಮಾಡ್ಬೇಕು? ಮತ್ ಪಗಾರನೂ ಇಲ್ಲ, ಮತ್ ಅಂಗನವಾಡಿಗೆ ಬರ್ತಂತ ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿ ಫುಡ್ನು ಇಲ್ಲ. ಅದು ಬರೀ ಅಕ್ಕಿ, ಬ್ಯಾಳಿ, ಎಣ್ಣೆ, ಸಾಸಿ, ಜೀರಿಗೆ ಎಲ್ಲ ಅದ್ರಾಗೆ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಾರ. ಅಂತ ಆಹಾರ ಮಕ್ಕಳು ತಿಲ್ಲತಿಲ್ಲ. ಈಗ ಫಸ್ಟ್ ಫಸ್ಟ್ ಬಂದದ, ನಾವು ಕೇಳಕ್ ಹೋದ್ರ ಇದು ಇಡೀ ರಾಜ್ಯ ತುಂಬಾದ, ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾರ ನಮ್ಮ DD ಅವ್ರ ಸರು. ಮತ್ತ ಎಲ್ಲರಿಗೆ ಪ್ರತಿ ತಿಂಗಳು ಪಗಾರ ಆಗ್ಬೇಕು. ಯಾಕಂದ್ರೆ ಇದು ನಮ್ದು ಕೇಂದ್ರ ಮತ್ತು ಹಾಗೂ ರಾಜ್ಯ ಸರ್ಕಾರದ ಸ್ಕೀಮು, ಒಂದೇ ಇಲ್ಲ.
ಕೇಂದ್ರ ಸರ್ಕಾರದವರು 300 ಕೋಟಿ ಬಜೆಟ್ ಕಡಿಮೆ ಮಾಡ್ಯದ. ಅದಕ್ಕೋಸ್ಕರ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಪಗಾರಿಲ್ಲ. ಇವರೆಲ್ಲ ಏನು ತಿಳ್ಕೊಲತ್ತಾರ, ಇಲ್ಲೇ ತಾಲೂಕಾ ಆಫೀಸರ್ ಮಾಡತ್ತಿಲ್ಲ, DD ಮಾಡತ್ತಿಲ್ಲ, ನೀವು ಕೇಳಲ್ರಿ ಹೇಳಲ್ರಿ ಇವ್ನೆಂದವ್ರು ಅಲ್ಲತ್ತಾರ. ನಾವು ಹೋಗಿ ಕೇಳಿದೆವು ಮೊನ್ನೆ 5 ತಾಲೂಕದ ಪೇಪರು, ಅವ್ರು ಹೇಳ್ತಾರ ಕೇಂದ್ರ ಸರ್ಕಾರ ಬಜೆಟ್ ಬಂದಿಲ್ಲಮ್ಮ, CDP ಅವ್ರದ್ದು ಭೀ ಪಗಾರಿಲ್ಲ, ಸೂಪರ್ವೈಸರ್ದಿಲ್ಲ, ನಿಮ್ಮದಿಲ್ಲ, ನಮ್ಮ ಕಡೆ ಏನೂ ಇಲ್ಲ.